ಒಂದು ಮಾತಿದೆ, ಗೆದ್ದೇ ಗೆಲ್ಲುವೆ ಒಂದು ದಿನ, ಗೆಲ್ಲಲೇಬೇಕು ಒಳ್ಳೆತನ ಅಂತ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಈಗ ಅಜಯ್ ರಾವ್. ಅಜಯ್ ರಾವ್ ಗೆದ್ದಿದ್ದಾರೆ, ಸ್ಯಾಂಡಲ್ವುಡ್ ಉಳಿಯುತ್ತೆ. ಅಜಯ್ ರಾವ್ ಗೆದ್ದಿದ್ದಾರೆ ಹಿಂದೆ, ಈಗಲೂ ಗೆದ್ರೆ ಸ್ಯಾಂಡಲ್ವುಡ್ ಉಳಿಯುತ್ತೆ. ಅಜಯ್ ರಾವ್ ಎಂದೂ ಶೋಕಿ ಸಿನಿಮಾನ ಮಾಡಿಲ್ಲ. ಅಜಯ್ ರಾವ್ ಪೋಸ್ಟರ್ನಲ್ಲಿ ಹೀರೋ ಆಗೋಕೆ ಬಂದವರೇ ಅಲ್ಲ. ಅತ್ಯುತ್ತಮ ಫ್ಯಾಮಿಲಿ ಅಭಿರುಚಿ ಸಿನಿಮಾ ಕೊಡ್ತಿರುವಂತಹ ಅಜಯ್ ರಾವ್ ಕೃಷ್ಣನ್ ಸೀರೀಸು, ತಾಜ್ ಮಹಲ್ ಅಂತಹ ಅದ್ಭುತ ಸ್ಟೋರಿ ಕೊಟ್ಟವರು. ಕೃಷ್ಣನ ಪ್ರತಿ ಸ್ಟೋರಿಯನ್ನ ಮೆಚ್ಚಿದ ಕನ್ನಡದ ಪ್ರೇಕ್ಷಕ ಈಗ ಅದೇ ಪ್ರೇಕ್ಷಕರನ್ನ ನಂಬಿಕೊಂಡು ಯುದ್ಧಕಾಂಡ ಚಾಪ್ಟರ್ ಟೂ ರೆಡಿ ಮಾಡಿದ್ದಾರೆ. ಯುದ್ಧಕಾಂಡ ಚಾಪ್ಟರ್ ಟೂ ಮೂವಿಗಾಗಿ ಮನೆ ಮಠವನ್ನ ಮಾರಿದ್ದಾರೆ ಅಜಯ್ ರಾವ್. ಎಂಟ್ರಿಯಲ್ಲೇ ಸಾಲು ಸಾಲು ಹಿಟ್ ಕೊಟ್ಟಿದ್ದ ಅಜಯ್ ರಾವ್ ಕೃಷ್ಣನ ಪಾತ್ರದಲ್ಲಿ ಹೆಂಗೆಳೆಯರ ಮನ ಮನೆಯ ಮಗನಾಗಿದ್ದ ಅಜಯ್ ರಾವ್ ಯುದ್ಧಕಾಂಡ ಪಾರ್ಟ್ ಟೂ ಅಂದ್ರೆ ಈ ಚಾಪ್ಟರ್ ಟೂ ಚಿತ್ರಕ್ಕಾಗಿ ಕೋಟಿ ಕೋಟಿ ಸಾಲವನ್ನ ಮಾಡಿದ್ದಾರೆ ಅಜಯ್ ರಾವ್. ಅಷ್ಟೇ ಅಲ್ಲ, ಬಿ ಎಂ ಡಬ್ಲ್ಯೂ ಕಾರು, ಬಂಗ್ಲೆ ಎಲ್ಲವನ್ನ ಮಾರಿದ್ದಾರೆ ಅಜಯ್ ರಾವ್. ಫೇವ್ರೆಟ್ ಕಾರ್ ಮಾರಿದ್ದಕ್ಕೆ ಆ ಅಜಯ್ ರಾವ್ ಅವರ ಮಗಳು ಚರಿಷ್ಮಾ ಬಿಕ್ಕಿ ಬಿಕ್ಕಿ ಅತ್ತಿದ್ದಾರೆ. ಚರಿಷ್ಮಾ ಬಿಕ್ಕಿ ಬಿಕ್ಕಿ ಅತ್ತಿರುವಂತಹ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ಅಂದ್ರೆ ಅಜಯ್ ರಾವ್ ಅವರು ಅದ್ಭುತವಾದಂತಹ ಕಥೆಯನ್ನ ತಂದಿದ್ದಾರೆ. ಎಕ್ಸ್ಕ್ಯೂಸ್ ಮೀ ಚಿತ್ರದಿಂದ ಹಿಡಿದು ಇವತ್ತಿನವರೆಗೂ ಕೂಡ ಅಜಯ್ ರಾವ್ ಅಂತ ಹೇಳಿದ ತಕ್ಷಣ ನಮ್ಗೆ ಈಗಲೂ ಎಕ್ಸ್ಕ್ಯೂಸ್ ಮೀನೇ ನೆನಪಾಗುತ್ತೆ. ಸೊ ಎಕ್ಸ್ಕ್ಯೂಸ್ ಮೀ ಆದ್ಮೇಲೆ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಅನ್ನ ಕ್ರಿಯೇಟ್ ಮಾಡಿದ್ರು. ಕೃಷ್ಣನ್ ಸೀರೀಸ್ ಅನ್ನ ಸಾಲು ಸಾಲಾಗಿ ಮಾಡಿ ಸಕ್ಸಸ್ ಕಂಡವರು. ಅಜಯ್ ರಾವ್ ಅನ್ನಕ್ಕೂ ನಮ್ಗೆ ಕೃಷ್ಣ ಅಂತಾನೆ ಮುಂದೆ ಬರುತ್ತೆ. ಸೊ ಈಗ ಯುದ್ಧಕಾಂಡ ಚಾಪ್ಟರ್ ಟು ಯುದ್ಧಕಾಂಡ ಚಾಪ್ಟರ್ ಟೂ ಸಿನಿಮಾ ಮೂಲಕ ನಿಮಗೆ ನಿಮಗೆ ರಂಜಿಸೋಕೆ ರೆಡಿಯಾಗಿ ನಿಂತಿದ್ದಾರೆ. ಇದೇ ಹದಿನೆಂಟನೇ ತಾರೀಕು ಸಖತ್ ಗ್ರ್ಯಾಂಡ್ ಆಗಿ ರಿಲೀಸ್ ಆಗುತ್ತೆ. ಆದ್ರೆ ಆ ಸಿನಿಮಾ ಮಾಡಿರೋ ಹಿಂದೆ ನಾವು ಕತೆ ಇದೆಯಲ್ವಾ, ಅದು ನಿಜಕ್ಕೂ ಬೇಜಾರಿನ ವಿಷಯ ಕಣ್ರಿ. ಅಂದ್ರೆ ಅಜಯ್ ರಾವ್ ಅವರು ಸಿನಿಮಾಕ್ಕಾಗಿ ಸಾಲ ಮಾಡಿದ್ದಾರೆ, ಕೋಟಿ ಕೋಟಿ ಸಾಲವನ್ನ ಮಾಡಿರೋದು ಸಿನಿಮಾಕ್ಕಾಗಿ, ಶೋಕಿಗಾಗಿ ಅಲ್ಲ. ಸೊ ಈಗ ಸಿನಿಮಾ ರೆಡಿಯಾಗಿದೆ. ಅದಕ್ಕಿಂತ ಮುಂಚೆ ಈ ಸಿನಿಮಾ ಮಾಡಿದ್ರಲ್ಲ, ಸಾಕಷ್ಟು ಸಾಲ, ಕೋಟ್ಯಾಂತರ ರೂಪಾಯಿ ಸಾಲ ಮಾಡಿದ್ರು ಅಂತ ಹೇಳಿದೆ. ಹೌದು, ಕೋಟ್ಯಾಂತರ ರೂಪಾಯಿ ಸಾಲವನ್ನ ಮಾಡಿದ್ದಾರೆ. ಅವರ ಮನೆಯಲ್ಲಿರುವಂತಹದ್ದು ಒಂದಷ್ಟು ಏನೇನಿದೆ ಅದೆಲ್ಲವನ್ನ ಅಡ ಇಟ್ಟಿದ್ದಾರೆ. ಬಿ ಎಂ ಡಬ್ಲ್ಯೂ ಕಾರನ್ನು ಮಾರಿದ್ದಾರೆ. ಆ ಕಾರ್ ಮಾರಿದಾಗ ಅವರ ಮಗಳು ಅತ್ತಿರೋದಿದೆಯಲ್ವಾ, ಎಂಥವರಿಗೂ ಕೂಡ ಒಂಥರ ಕರುಳು ಕಿವುಚುತ್ತೆ. ಸೊ ಆ ವಿಡಿಯೋನ ನೋಡ್ಕೊಂಬರೋಣ. ಸಿನಿಮಾನ ಗೆಲ್ಸೋಣ ರೀ, ನಮ್ ಕನ್ನಡ ಸಿನಿಮಾ ಗೆಲ್ಬೇಕಷ್ಟೇ.